ದೇಶದಲ್ಲಿ ತಂತ್ರಜ್ಞಾನ ಸುಧಾರಣೆಯಿಂದ ಜನಸಾಮಾನ್ಯರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ವತಿಯಿಂದ ಪರಿಚಯಿಸಲಾಗಿದ್ದ ಯುಪಿಐ ಡಿಜಿಟಲ್ ಪಾವತಿ ವ್ಯವಸ್ಥೆ ಇಂದು ಅತ್ಯಂತ ಜನಪ್ರಿಯವಾಗಿದೆ. ದೇಶದ ವಹಿವಾಟು ವಲಯದಲ್ಲಿ ಇದೊಂದು ಕ್ರಾಂತಿಯೆಂದೇ ಪರಿಗಣಿಸಬಹುದಾಗಿದೆ. ಇಂದು ಬೀದಿ ಬದಿ ವ್ಯಾಪಾರಿಗಳು, ತರಕಾರಿ, ಹಣ್ಣು ಹಂಪಲು ಮಾರಾಟಗಾರರು ಸೇರಿದಂತೆ ಸಣ್ಣ ವಹಿವಾಟುದಾರರು ಯುಪಿಐ ಡಿಜಿಟಲ್ ಪಾವತಿಯನ್ನು ಪಡೆಯುವ ಮೂಲಕ ವಹಿವಾಟಿನಲ್ಲಿ ಪಾರದರ್ಶಕತೆ ಕಾಯ್ದುಕೊಂಡಿದ್ದಾರೆ. ಅತ್ಯಂತ ಸರಳ ಹಾಗೂ ಶೀಘ್ರ ಪಾವತಿ ವ್ಯವಸ್ಥೆಯಿಂದಾಗಿ ಯುಪಿಐ ಇಂದು ಜನಜೀವನದಲ್ಲಿ ಹಾಸುಹೊಕ್ಕಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಅತ್ಯಂತ ಸರಳವಾದ ಡಿಜಿಟಲ್ ಯುಪಿಐ ಪಾವತಿ ವ್ಯವಸ್ಥೆ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಜನಪ್ರಿಯವಾಗಿದೆ. ಎಳನೀರು ಮಾರಾಟಗಾರರು, ಕಿರಾಣಿ ಅಂಗಡಿ, ತರಕಾರಿ ವ್ಯಾಪಾರಸ್ಥರು ಸೇರಿದಂತೆ ಜನಸಾಮಾನ್ಯರು ವ್ಯಾಪಕವಾಗಿ ಯುಪಿಐ ಪಾವತಿಯನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಅಲ್ಲದೆ ಪಾವತಿ ವ್ಯವಸ್ಥೆಯನ್ನು ಸರಳಗೊಳಿಸಿದ ಯುಪಿಐ ಡಿಜಿಟಲ್ ಪೇಮೆಂಟ್ ಕುರಿತು ಹರ್ಷ ವ್ಯಕ್ತಪಡಿಸಿದ್ದಾರೆ. ದೂರದರ್ಶನದೊಂದಿಗೆ ಎಳನೀರು ವ್ಯಾಪಾರಿ ವಿಶ್ವನಾಥ್, ಯುಪಿಐ ಪಾವತಿಯಿಂದಾಗಿ ಚಿಲ್ಲರೆ ಹಣದ ಸಮಸ್ಯೆ ನಿವಾರಣೆಯಾಗಿದ್ದು ಗ್ರಾಹಕರು ಮತ್ತು ವ್ಯಾಪಾರಿಗಳಿಗಿಬ್ಬರಿಗೂ ಅನುಕೂಲವಾಗಿದೆ ಎಂದರು.
ನಮಗೆ ಇದರಲ್ಲಿ ಚಿಲ್ಲರೆದು ಅನುಕೂಲ ಆಗಿದೆ. ಎಲ್ಲ ಚಿಲ್ಲರೆ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ ಯು ಪಿ ಐ ಮಾಡೋದ್ರಿಂದ.
ಫಾಸ್ಟ್ ಫುಡ್ ವ್ಯಾಪಾರಿ ರಾಮಚಂದ್ರ, ಡಿಜಿಟಲ್ ಪಾವತಿ ವ್ಯವಸ್ಥೆ ನಗದು ರಹಿತ ವಹಿವಾಟಿಗೆ ಸಹಕಾರಿಯಾಗಿದೆ ಎಂದರು.
ಬಂದವರೆಲ್ಲ ಪ್ರತಿಯೊಬ್ಬರು ಚೇಂಜ್ ಯಾರು ಇಟ್ಕೊಂಡ್ ಬರಲ್ಲ. ಹಂಗಾಗಿ ಅದಿಲ್ದಲೇನೆ ನಮಗೆ ವ್ಯವಹಾರ ಮಾಡೋಕ್ಕಾಗಲ್ಲ. ಅದಿರೋದ್ರಿಂದ ಒಂದು ಚಿಲ್ಲರೆ ಸಮಸ್ಯೆಗಳು ತಪ್ಪಿದೆ ಅನ್ನೋದೊಂದು ಬಿಟ್ಟರೆ ಎಲ್ಲರೂ ನಾವು ಕ್ಯಾಶೇ ಕೊಡಿ ಅಂತ ಯಾರು ಕೇಳೋಕ್ಕಾಗಲ್ಲ. ಅವರು ಇದ್ದ ಬಂದವರೆಲ್ಲರೂ ಮಾತಾಡ್ತಾರೆ, ಫೋನ್ ಪೇ ಇದೆಯಾ ಅಂತ ಫಸ್ಟ್ ಕೇಳೇನೆ ವ್ಯವಹಾರ ಮಾಡ್ತಾರೆ. ಹಂಗಿರುವಾಗ ಈಗ ಫೋನ್ ಪೇ ಇಂದ ಪ್ರಾಬ್ಲಮ್ ಆಗಿದೆ ಅನ್ನೋದಲ್ಲ, ವ್ಯವಹಾರ ಅವ್ರು ಮಾಡ್ತಿರೋದು ಅವ್ರವ್ರ ವ್ಯವಹಾರದ ಮೇಲೆ ಡಿಪೆಂಡ್. ಅವ್ರ ವ್ಯವಹಾರ ಮಾಡ್ತಿರೋರು ಅದ್ರ ತಕ್ಕಂತೆ ರೂಲ್ಸ್ಗಳು ಏನಿರ್ತೋ ಅದನ್ನ ಫಾಲೋ ಮಾಡ್ಬೇಕು.
ಮತ್ತೋರ್ವ ಎಳನೀರು ವ್ಯಾಪಾರಿ ಮೊಹಮ್ಮದ್, ದೈನಂದಿನ ವ್ಯಾಪಾರದಲ್ಲಿ ಬಹುತೇಕ ಗ್ರಾಹಕರು ಯುಪಿಐ ಮೂಲಕ ಹಣ ಪಾವತಿಸುತ್ತಿದ್ದು ಅತ್ಯಂತ ಸರಳ ಪ್ರಕ್ರಿಯೆಯಾಗಿದೆ ಎಂದು ಹೇಳಿದರು.
ಎಳ್ನೀರ್ ಅಂಗಡಿ ವ್ಯಾಪಾರ ಹತ್ತು ಸಾವಿರ ರೂಪಾಯಿ ವ್ಯಾಪಾರ ಆದರೆ ಒಂಬತ್ತು ಸಾವಿರನು ಬರೀ ಗೂಗಲ್ ಪೇನೇ ಆಗುತ್ತೆ. ಹತ್ತು ಸಾವಿರ ರೂಪಾಯಿ ವ್ಯಾಪಾರ ಸಿಗೋದು ಒಂದು ಸಾವಿರ ರೂಪಾಯಿ. ಇದು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ, ದಿನಕ್ಕೆ ಹತ್ತು ಸಾವಿರ, ಮೂರು ಲಕ್ಷ ರೂಪಾಯಿ ಟ್ರಾನ್ಸಾಕ್ಷನ್ ಆಯಿತು.
ಯುಪಿಐ ಪೇಮೆಂಟ್ ವ್ಯವಸ್ಥೆಯಿಂದಾಗಿ ಇಂದು ವ್ಯಾಪಾರ ವಲಯದಲ್ಲಿ ಮಹತ್ವದ ಸುಧಾರಣೆಯಾಗಿದ್ದು ಪಾರದರ್ಶಕತೆ ಕಾಪಾಡಿಕೊಳ್ಳುವಲ್ಲಿ ಸಹಕಾರಿಯಾಗಿದೆ.